ಸಂಜೆ ಟೈಮ್ನಲ್ಲಿ ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇದ್ದರೆ ಈ ಚಳಿಗೆ ಈ ಈಸಿಯಾಗಿರುವಂಥ ಮಂಚೂರಿಯನ್ ಮಾಡ್ಕೊಳ್ಳಿ. ತುಂಬಾ ಈಸಿ ಮಾಡಲಿಕ್ಕೆ, ತರಕಾರಿ ಹೆಚ್ಚಬೇಕು, ಕ್ಲೀನ್ ಮಾಡ್ಕೋಬೇಕು ಅನ್ನೋ ಟೆನ್ಷನ್ ಇರೋದಿಲ್ಲ. ಜಸ್ಟ್ 10 ರೂಪಾಯಿದು ಸೋಯಾ ಚಂಕ್ಸ್ ಇದ್ದರೆ ಸಾಕು, ಫಟಾಫಟ್ ಅಂತ ನೆನೆಸ್ಕೊಂಡು ಕೂಡಲೇ ಮಾಡ್ಕೊಬೋದು. ಇನ್ ಕೇಸ್ ಸೋಯಾ ಚಂಕ್ಸ್ ನಮ್ಗೆ ಈಸಿಯಾಗಿ ಸಿಗಲ್ಲ ಅನ್ನೋರು ಸೇಮ್ ರೆಸಿಪಿನ ನೀವು ಹೂಕೋಸ್ ಹಾಕೊಂಡು ಮಾಡ್ಬೋದು, ಎಲೆಕೋಸ್ ಹಾಕೊಂಡು ಮಾಡ್ಬೋದು, ಆಲೂಗೆಡ್ಡೆ ಮಿಕ್ಸ್ ತರಕಾರಿನ ಹಾಕ್ಕೊಂಡು ಸಹ ನೀವು ಮಂಚೂರಿಯನ್ನ ಮಾಡ್ಕೋಬೋದು. ಅಥವಾ ಬರೀ ಸೋಯಾ ಚಂಕ್ಸ್ನ ಈ ರೀತಿಯಾಗಿ ಎಣ್ಣೆನಲ್ಲಿ ಫ್ರೈ ಮಾಡಿಕೊಂಡು ಡ್ರೈ ಗೋಬಿ ಥರನೂ ಸ್ವಲ್ಪ ಉಪ್ಪು, ಖಾರ, ಚಾಟ್ ಮಸಾಲ ಮೇಲಿಂದ ಉದುರಿಸ್ಕೊಂಡು ಸಹ ತಿನ್ಬೋದು. ಮೇಲಿಂದ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಸಖತ್ತಾಗಿರುತ್ತೆ.
ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ತೀರಾ, ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡಲಿಕ್ಕೆ ಮೋಟಿವೇಶನ್ ಸಿಗುತ್ತೆ. ಬನ್ನಿ ಪಟಾಪಟ್ ಅಂತ ರೆಸಿಪಿ ನೋಡ್ಕೊಂಡು ಬರೋಣ.
ಮೊದಲಿಗೆ ಸೋಯಾ ಚಂಕ್ಸ್ನ ನೆನೆಸ್ಕೊಳ್ಳಿಕ್ಕೆ ಒಂದು ಬೌಲ್ನಲ್ಲಿ ಬಿಸಿ ನೀರು ತಗೊಂಡಿದ್ದೀನಿ, ಚೆನ್ನಾಗಿ ಕುದೀತಾ ಇರುವಂಥ ನೀರು. ಇದಕ್ಕೆ 1 ಕಪ್ನಷ್ಟು ಸೋಯಾ ಚಂಕ್ಸ್ ಹಾಕೋತಾ ಇದ್ದೀನಿ. 1 ಕಪ್ಗಿಂತ ಒಂದು 4-5 ಜಾಸ್ತಿನೇ ಇದೆ. ಮೆಜರಿಂಗ್ ಕಪ್ ಇಲ್ಲ ಅನ್ನೋದಾದರೆ ನೀರು ಕುಡಿಯುವಂಥ ದೊಡ್ಡ ಲೋಟ ಬರುತ್ತಲ್ವ, ಆ ದೊಡ್ಡ ಲೋಟದಲ್ಲಿ ಒಂದು ಲೋಟದಷ್ಟು ಸೋಯಾ ಚಂಕ್ಸ್ ತಗೊಳ್ಳಿ. ಬಿಸಿ ನೀರಿಗೆ ಹಾಕಿದ ಮೇಲೆ ಒಂದು 5-10 ನಿಮಿಷ ಇದನ್ನು ನೆನೆಯಕ್ಕೆ ಬಿಡಬೇಕು. ಒಂದು 5ರಿಂದ 10 ನಿಮಿಷ ಆದಮೇಲೆ ನೀರನ್ನೆಲ್ಲ ಹೀರ್ಕೊಂಡು ಸೋಯಾ ಚಂಕ್ಸ್ ಎಲ್ಲ ಫುಲ್ ಸೈಜಲ್ಲಿ ದಪ್ಪ ದಪ್ಪ ಆಗಿಬಿಟ್ಟಿರುತ್ತೆ. ಇವಾಗ ಬಿಸಿನೀರೆಲ್ಲ ಫುಲ್ ಚೆಲ್ಬಿಟ್ಟು ಒಂದೆರಡು ಸರಿ ತಣ್ಣೀರು ಹಾಕಿ ಸೋಯಾ ಚಂಕ್ಸ್ನ ತೊಳ್ಕೊತೀನಿ. ಯಾಕಂದರೆ ಕೈನಲ್ಲಿ ಹಿಂಡ್ಕೋಬೇಕು ಸೋಯಾ ಚಂಕ್ಸ್ನ ಪೂರ್ತಿ ನೀರು ತೆಗಿಲಿಕ್ಕೆ. ಬಿಸಿ ಬಿಸಿ ಇದ್ದರೆ ಹಿಂಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕಾಗಿ ತಣ್ಣೀರಲ್ಲಿ ಒಂದೆರಡು ಸರಿ ತೊಳ್ಕೊಂಡ್ರೆ ಈಸಿಯಾಗಿ ಹಿಂಡ್ಕೋಬೋದು ಕೈನಲ್ಲಿ. ಜಾಸ್ತಿ ಸೋಯಾ ಚಂಕ್ಸ್ ಎಲ್ಲ ಫುಲ್ ಪುಡಿ ಪುಡಿ ಆಗೋ ರೀತಿ ಎಲ್ಲ ಹಿಂಡ್ಕೋಬಾರ್ದು ನೀರನ್ನ, ಜಸ್ಟ್ ಒಳಗಡೆ ಇರೋ ನೀರೆಲ್ಲ ಹೋಗೋ ರೀತಿ ಜೆಂಟಲಾಗಿ ಪ್ರೆಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಎಲ್ಲ ಸೋಯಾ ಚಂಕ್ಸಿಂದನೂ ನೀರು ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೋಯಾ ಚಂಕ್ಸ್ ಇವಾಗ ಮಂಚೂರಿಯನ್ ಮಾಡಲಿಕ್ಕೆ ರೆಡಿ ಇದೆ. ಎಕ್ಸ್ಟ್ರಾ ನೀರು ಇದರಲ್ಲಿದ್ದರೆ ಎಣ್ಣೆಗೆ ಹಾಕಿದ ತಕ್ಷಣ ಫುಲ್ ಸಿಡಿಯುತ್ತೆ, ಅದಕ್ಕಾಗಿ ನೀರನ್ನೆಲ್ಲ ತೆಗೆಯೋದು. ನೆಕ್ಸ್ಟ್ ಒಂದು ಬೌಲ್ನಲ್ಲಿ 2 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1 ಚಮಚದಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಚಮಚದಷ್ಟು ಜೀರಿಗೆ ಪುಡಿ, ಅರ್ಧ ಚಮಚದಷ್ಟು ಗರಂ ಮಸಾಲ ಅಥವಾ ಚಿಕನ್ ಮಸಾಲ, ಎರಡರಲ್ಲಿ ಯಾವುದಾದ್ರೂ ಒಂದು ತಗೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು 3 ಚಮಚದಷ್ಟು ಕಾರ್ನ್ಫ್ಲೋರು ಮತ್ತು 3 ಚಮಚದಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅರ್ಧ ಹೋಳು ನಿಂಬೆ ರಸ ಹಿಂಡ್ಕೊಂಡು ಒಂದು ಸರಿ ಡ್ರೈ ಮಿಕ್ಸ್ ಮಾಡ್ಕೊತೀನಿ. ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಇಲ್ಲ ಅನ್ನೋದಾದರೆ ಅದ್ರ ಬದಲಿಗೆ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಸಹ ನೀವು ಹಾಕೋಬೋದು. ನಿನ್ನೆ ಡ್ರೈ ಗೋಬಿ ವಿಡಿಯೋದಲ್ಲಿ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಹಾಕಿ ಸಹ ಮಾಡಿ ತೋರಿಸಿದ್ದೀನಿ, ನೀವು ಆ ವಿಡಿಯೋನೂ ಸಹ ನೀವು ಚೆಕ್ ಮಾಡಿ ನೋಡ್ಬೋದು. ಇದಕ್ಕೆ ಇವಾಗ ನೀರನ್ನೆಲ್ಲ ಚೆನ್ನಾಗಿ ಸೋರು ಹಾಕ್ಕೊಂಡಿರುವಂತಹ ಸೋಯಾ ಚಂಕ್ಸ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ಮಿಕ್ಸ್ ಮಾಡ್ಕೊತೀನಿ. ನೀವು ಸೇಮ್ ರೆಸಿಪಿಗೆ ಸೋಯಾ ಚಂಕ್ಸ್ ಬದಲಿಗೆ ಹೂಕೋಸ್ ಹಾಕೋಬೋದು, ಮಶ್ರೂಮ್ ಹಾಕೋಬೋದು, ಬರೀ ಆಲೂಗೆಡ್ಡೆಲ್ಲೂ ಮಾಡ್ಕೋಬೋದು, ಅಥವಾ ಮಿಕ್ಸ್ಡ್ ವೆಜಿಟೇಬಲ್ಸ್ ಎಲ್ಲ ತರಕಾರಿನೂ ಮಿಕ್ಸ್ ಮಾಡಿ ಹಾಕಿ ಸಹ ಮಂಚೂರಿಯನ್ನ ಮಾಡ್ಕೊಬೋದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊತ ಒಂದು ಲೇಯರ್ ಕೋಟಿಂಗ್ ಆಗೋ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನೇನು ನೆನೆಯೋಕೆ ಇಡಬೇಕು ಆ ಥರ ಎಲ್ಲ ಏನಿಲ್ಲ, ರೆಡಿಯಾದ ಕೂಡಲೇ ಎಣ್ಣೆನ ಬಿಸಿ ಮಾಡಿಕೊಂಡು ಡೈರೆಕ್ಟಾಗಿ ಎಣ್ಣೆನಲ್ಲಿ ಹಾಕಿ ಫ್ರೈ ಮಾಡ್ಕೋತಾ ಇರೋದೆ.
ಎಣ್ಣೆ ಬಿಸಿಯಾಗಿದೆಯಾ ಅಂತ ಚೆಕ್ ಮಾಡಲಿಕ್ಕೆ ಒಂದು ಪೀಸ್ನ ಮೊದಲಿಗೆ ಹಾಕಿ ನೋಡಿ. ಹಾಕಿದ ಕೂಡಲೇ ಮೇಲೆ ಎದ್ದು ಬಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಎಲ್ಲ ಪೀಸಸ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ತುಂಬ ಟೈಮ್ ಏನು ಹಿಡಿಯೋದಿಲ್ಲ, ಬೇಗ ಒಂದು 4-5 ನಿಮಿಷದೊಳಗಡೆ ಆಗೋಗ್ಬಿಡುತ್ತೆ. ಜಾಸ್ತಿ ಡಾರ್ಕ್ ಕಲರ್ ಬರೋವರೆಗೂ ಎಲ್ಲ ಫ್ರೈ ಮಾಡ್ಕೋಬಾರ್ದು, ಟೇಸ್ಟೇ ಚೇಂಜ್ ಆಗೋಗ್ಬಿಡುತ್ತೆ. ಒಂದು ಸ್ವಲ್ಪ ಕಂದು ಬಣ್ಣ ಬಂದ ತಕ್ಷಣ ಇದನ್ನು ಎಣ್ಣೆಯಿಂದ ತೆಗಿತಾ ಇದ್ದೀನಿ. ಎಲ್ಲದನ್ನು ಇದೇ ರೀತಿ ಎಣ್ಣೆನಲ್ಲಿ ಹಾಕಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇನ್ ಕೇಸ್ ನಮಗೆ ಮಂಚೂರಿ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅನ್ನೋದಾದರೆ ನೀವು ಇದನ್ನು ಹೀಗೆ ತಿನ್ಕೋಬೋದು. ಡ್ರೈ ಗೋಬಿ ಥರ ಸಖತ್ತಾಗಿರುತ್ತೆ ಹೀಗೆ ತಿನ್ನಲಿಕ್ಕೆ. ಉಪ್ಪು, ಖಾರ, ಚಾಟ್ ಮಸಾಲಾನ ಮೇಲಿಂದ ಸ್ಪ್ರಿಂಕಲ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗುತ್ತೆ. ಮೇಲಿಂದ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಸಖತ್ತಾಗಿರುತ್ತೆ ಇದು. ನೆಕ್ಸ್ಟ್ ಮಂಚೂರಿಯನ್ ಮಾಡ್ಕೊಳ್ಳಿಕ್ಕೆ ಒಂದು ಪ್ಯಾನ್ನಲ್ಲಿ ಒಂದು ಸೌಟ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಒಂದು ಚಿಕ್ಕ ಸೈಜ್ದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಮೆಣಸಿನ್ಕಾಯಿನೂ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಬದಲಿಗೆ ನೀವು ರೆಡ್ ಚಿಲ್ಲಿ ಸಾಸ್ ಅಥವಾ ಗ್ರೀನ್ ಚಿಲ್ಲಿ ಸಾಸ್ ಎರಡನ್ನೂ ಹಾಕೋಬೋದು, ಅಥವಾ ಎರಡರಲ್ಲಿ ಯಾವ್ದಾದ್ರು ಒಂದಿದ್ರೂ ಸಹ ಹಾಕೋಬೋದು. ಒಂದು ಸಣ್ಣ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು 4ರಿಂದ 5 ದೊಡ್ಡ ಚಮಚದಷ್ಟು ಟೊಮ್ಯಾಟೊ ಕೆಚಪ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು 1 ದೊಡ್ಡ ಚಮಚದಷ್ಟು ಸೋಯಾ ಸಾಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ ಕೇಸ್ ನಿಮ್ಮ ಹತ್ರ ಸಾಸ್ಗಳಿಲ್ಲ ಅನ್ನೋದಾದರೆ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಹೋಮ್ ಮೇಡ್ ಸಾಸ್ಗಳ ಜೊತೆ ಹೇಗೆ ಮಂಚೂರಿಯನ್ ಮಾಡ್ಕೊಳ್ಳೋದು ಅಂತ ತುಂಬ ವೀಡಿಯೋಸ್ಗಳಿದೆ. ಆ ವಿಡಿಯೋ ಲಿಂಕ್ಗಳೆಲ್ಲ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನ ಚೆಕ್ ಮಾಡಿ ನೋಡಿ. ಅರ್ಧ ಚಮಚದಷ್ಟು ಅಚ್ಕಾರದ ಪುಡಿ, 1/4 ಚಮಚದಷ್ಟು ಧನಿಯಾ ಪುಡಿ ಮತ್ತು 1/4 ಚಮಚದಷ್ಟು ಚಿಕನ್ ಮಸಾಲ ಅಥವಾ ಗರಂ ಮಸಾಲ ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಸ್ವಲ್ಪ ಮಂಚೂರಿಯನ್ ನಿಮಗೆ ಗ್ರೇವಿ ಥರ ಬೇಕು ಅಂತ ಅನಿಸಿದರೆ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಕಾರ್ನ್ಫ್ಲೋರ್ಗೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಹಾಕೊಂಡ್ರೆ ಗ್ರೇವಿ ಥರ ಆಗುತ್ತೆ. ಇದಕ್ಕೆ ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಂಥ ಸೋಯಾ ಚಂಕ್ಸ್ ಹಾಕ್ಕೊಂಡಿದ್ದೀನಿ. ನಿಮಗೆ ಡ್ರೈ ಬೇಕು ಅಂತ ಅನಿಸಿದರೆ ನಾವು ಹೀಗೆ ಬಿಡ್ಬೋದು, ಅಥವಾ ಸ್ವಲ್ಪ ಗ್ರೇವಿ ಥರ ಬೇಕು ಅನ್ನೋದಿದ್ರೆ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನಾನು ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಟೋಟಲ್ 1 ಕಾಫಿ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಮೊದಲಿಗೆ ಫ್ರೈ ಮಾಡಬೇಕಾದ್ರೂ ಉಪ್ಪು ಹಾಕ್ಕೊಂಡಿದ್ದೀನಿ, ಮತ್ತು ಸಾಸಸಲ್ಲೂ ಉಪ್ಪಿರುತ್ತೆ. ಸೊ ಕೊನೆಯಲ್ಲಿ ನೋಡಿಕೊಂಡು ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಇಷ್ಟಪಡೋರು ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿ ಸೋಯಾ ಚಂಕ್ಸ್ ಮಂಚೂರಿಯನ್ ರೆಡಿಯಾಗೋಯ್ತು. ಒಬ್ಬೊಬ್ಬರಿಗೆ ಸೋಯಾ ಚಂಕ್ಸ್ ಮಂಚೂರಿಯನ್ ಅಂತ ಹೇಳಿದರೆ ಅರ್ಥ ಆಗೋದಿಲ್ಲ, ಅದಕ್ಕಾಗಿ ನಾನು ಗೋಬಿ ಮಂಚೂರಿ ಅಂತ ಎಲ್ಲರಿಗೂ ಈಸಿಯಾಗಿ ಅರ್ಥ ಆಗಲಿ ಅಂತ ಟೈಟಲ್ ಹಾಕಿದ್ದೀನಿ. ಹೂಕೋಸಲ್ಲಿ ಅಥವಾ ಎಲೆಕೋಸಲ್ಲಿ ಮಾಡುವಂಥ ಮಂಚೂರಿಗಿಂತ ಇದು ಮಾಡ್ಕೊಳ್ಳೋದು ತುಂಬಾ ಈಸಿ. ನಾವು ತರಕಾರಿ ಕಟ್ ಮಾಡೋಂಗಿರಲ್ಲ, ಹೂಕೋಸು ಕ್ಲೀನ್ ಮಾಡ್ಕೋಬೇಕು ಅನ್ನೋಂಗೆಲ್ಲ ಇರೋದಿಲ್ಲ. ಡೈರೆಕ್ಟಾಗಿ ನಾವು ಫ್ರೈ ಮಾಡಿಕೊಂಡು ಮಂಚೂರಿ ಮಾಡ್ಕೊಬಿಡ್ಬೋದು. ಏನಾದರೂ ಚಾಟ್ಸ್ ತಿನ್ನಬೇಕು ಅಂತ ಸಂಜೆ ಟೈಮಲ್ಲಿ ಅನ್ನಿಸ್ತಾ ಇರಬೇಕಾದ್ರೆ ನೀವು ಸಹ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನಾನಿವಾಗ ಸ್ಟವ್ ಆಫ್ ಮಾಡಿಕೊಂಡು ಬಿಸಿ ಬಿಸಿ ಇರಬೇಕಾದ್ರೇ ಸರ್ವ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಜೊತೆಗೆ ತಿಂದ್ರಂತೂ ಇನ್ನೂ ಸಖತ್ತಾಗಿರುತ್ತೆ.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರ ಹತ್ರ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ಸೂಪರ್ ಫ್ಯಾಂಟಾಸ್ಟಿಕ್ ರೆಸಿಪಿ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.